ಓ ಮೀನಕ್ಕ, ನಾನು ಶಾಂಡ್ಗಿ ಹಾಕ್ತಾನೋ ಸರಿಯವ ನೀನು. ಎಲ್ಲ ನಾವು ಹಾಕಿದ್ರು ಇಷ್ಟೊತ್ತನ ನಾನು ಮತ್ತೀರ. ಈಗ ನೀ ಹಿಂಗೆ ಕುಂತಿ ಅಂದ್ರೆ ಹೊಟ್ಟೆಗಿನ ಕೂಸಿ ಏನಾಗಬೇಡ. ಸರಿ ಸರಿ ಹೇಳು. ಇಲ್ಲ ಅಮ್ಮ, ಹೆಂಗೆ ಟೇಸ್ಟ್ ಆಗ್ಯಾವ ಅಂತ ಒಂದು ತಗೊಂಡು ನೋಡ್ಬೇಕಂತ ಅನಿಸ್ತು, ಅದಕ್ಕೆ ತಗೊಳತಿದ್ನಮ್ಮ, ನಾನೇನು ಹಾಕತ್ತಿಲ್ಲ. ಅಯ್ಯಯ್ಯ, ಕೇಳಿದ್ರೆ ನಾನು ಕೊಡ್ತೀನಲ್ಲ ಮೀನಾ, ಹೇಳವ ಮೇಲೆ ಹೇಳು, ಹಂಗೆ ಕುಂದ್ರ ಬೇಡ ಹೇಳು. ಇನ್ನ ಈಗ ಎಷ್ಟು 7 ತಿಂಗಳು ಮುಗಿದೋಯ್ತು, 8 ಬಿದ್ದೈತಿ. ಈಗ ಭಾಳ ಹುಷಾರಿರ್ಬೇಕು. ಈ ತಿಂಗಳದಾಗ ಏನಾರ ಆಯ್ತು ಬಿಡ್ತು ಎಲ್ಲಿ ದಿವಸ ಬರೀವ, ನಂಜಿ ಗಿಂಜಿ ಬರ್ತೈತಿ ಡೆಲಿವರಿ ಆಗೋ ಟೈಮ್ದಾಗ. ಹೇಳು ಹೇಳು ಹಗರ ಹೇಳು. ಸರಿ ಅತ್ತೆ, ಸರಿ ಅಮ್ಮ, ಹುಷಾರಾ ಹೇಳು. ಒಳಗೆ ಹೋಗಿ ಆರಾಮ್ ಕುಂದ್ರೋಗಲ್ಲಿ, ನಾನು ಹಾಕ್ತಾನ ಹೋಗು, ನೋಡ್ತಾನೆ ನಾನು ಮನಗಿರ, ನಾನೆಲ್ಲ ಹೊಳಿಸಿ ಹಾಕ್ತಾನೋ, ಹೋಗ್ಬಾ ನೀನು. ಸರಿ ಅಮ್ಮ, ಆಯ್ತು. ಇವಾಗ ಕಮಲಕ್ಕ ನಮ್ಗೇನು ಹೇಳೇನ ಇಲ್ಲ ಇವ ಶಾಂಡ್ಗಿ ಹಾಕಿದಿ ಯಾಕ ಹೇಳಿದ್ರೆ ನಾನು ಬರ್ತಿದ್ನಲ್ಲ. ಗಿರ್ಜಿ ನೀನ ಮೊನ್ನೆ ಹೋಳಿಗೆ ಮಾಡಕ್ ಬರ್ತಾನಂತ ಕೈ ಕೊಟ್ಟಿಲ್ಲ, ಹಂಗೆ ಮಾಡ್ರೆ ಏನ್ ಮಾಡೋದು? ಅದಕ್ಕೆ ಮೀನಾ ಅವ್ರ ಅಮ್ಮನ ಬಂದಿದ್ರ, ಅದಕ್ಕೆ ನಾನು ಅವರು ಸೇರಿ ಎಲ್ಲ ಹಾಕಿದ್ದು ನೋಡ್ದೆ. ಇಷ್ಟ ಹಾಕ್ಯಾವ, ಭಾಳ ಹಾಕಿಲ್ಲ, ಮತ್ತೆ ನಾಳೆ ಸಾಕ್ತವ. ಅವರು ಒಂದ್ 15 ದಿನ ಇಲ್ಲೇ ಇರ ಅಂತ ಹೇಳೇನು, ಏನ್ ಅಲ್ಲಿ ಇಬ್ರು ಇರ್ತಾರ. ಈಗ ಹೆಂಗೋ ವಿಕ್ಕಿದು ಸೂಟಿ ಕೊಟ್ಟತ್ಲ, ಅದಕ್ಕೆ ಇಲ್ಲೇ ಇರಂತೆ ಕರ್ಕೊಂಬಂದನು. ಆರಾಮದರಿ ಯಾಕರೆ? ಹ್ಞೂ ಆರಾಮದ ನೋಡ್ರಿ ಚಿಗು, ನೀವು ಆರಾಮದ್ರಿ? ಹ್ಞೂ ನಾವು ಆರಾಮದ ನೋಡ್ರಿ. ಏನು ನಾಷ್ಟ ಅದು ಆಯ್ತನ್ರಿ? ಹ್ಞೂ ಆಯ್ತು ರೀ ಚಿಗು, ನಿಮ್ದು? ಹ್ಞೂ ನಮ್ದು ಆಯ್ತು ರೀ. ನಾಷ್ಟ ಮಾಡ್ಕೊಂಡು ಕಾಸ ಇವು ಶಾಡಿಗೆ ಹಾಕ ಕುಂತಿದ್ದು ರೀ. ಹಂಗೆ ಈಗ ಆಕಿ ಮೀನಾ ಬಗ್ಗೆ ನೋಡಾತಿದ್ಲು, ಅದಕ್ಕೆ ನಾವು ಎದ್ದು ಒಳಗೆ ಹೋಗುವ, ಹಂಗೆಲ್ಲ ಮುಟ್ಟಬಾರ್ದು, ಹೊಟ್ಟಿ ಹಿಂಗೆ ಇದನ್ನ ಮಾಡಿ ಅಂತ ಹೇಳತ್ತಿದ್ದು ರೀ. ಹೌದಾ ಮೀನಾ, ನೀನು ಹಂಗೆಲ್ಲ ಕುಂದ್ರದು ಇಳ್ದು ಮಾಡಕ್ ಹೋಗ್ಬೇಡ ಸಡನ್ ಸಡನ್ ಆಗಿ. ಹಿಂಗ ಯಾವಾಗ್ಲೂ ಒಂದೇ ಒಪ್ಪರಿನ ಮಕ್ಕೊಂಡು ಹೇಳು, ಹಿಂಗ ಹಂಗಾತ್ ಮಕ್ಕೊಂಡು ಹೇಳಾಕದು ಹೋಗ್ಬೇಡ, ಯಾಕಂದ್ರೆ ಖುಷಿ ಉಸಿರಾಟಕ್ಕೆ ಸ್ವಲ್ಪ ತೊಂದರೆ ಆಕತ್ತವ ಅದಕ್ಕೆ. ಆಯ್ತಕ್ಕ, ಏನಕ್ಕ ಊಟ ಗೀಟ ಆಯ್ತು? ಬಾ ಅಕ್ಕ ಕುಂದ್ರ ಬಾ. ನೋಡುವ ನಿಮ್ಮ ಅತ್ತಿ ಒಂದು ಮಾತು ಕರೆದಿಲ್ಲ ಶಾಂಡಿಗೆ ಹಾಕಕ್ಕ, ಕರೆದಿದ್ರೆ ನಾನು ಬರ್ಲಂತೀನೇನು? ಈಗ ಯಾಕೋ ಬೀಗರು ಬಂದಾರಲ್ಲ, ಅದಕ್ಕೆ ನಾವ್ ಹೆಂಗ್ ನೆನಪಾಕಬೇಕಿಗೆ, ನಾವೆಲ್ಲ ನೆನಪಾಗ್ಬೇಕಲ್ಲ. ಅಯ್ಯೋ ಗಿರ್ಜಕ್ಕ, ನಮ್ಮ ಅತ್ತೆ ಯಾವಾಗಲೂ ನಿಮ್ಗೆ ಗೊತ್ತಲ್ವಾ, ಅವ್ರು ಒಂದ್ಸರಿ ಕರೆದ್ರೆ ನೀವು ಬಂದಿಲ್ಲ ಅಂದ್ರೆ ಅವ್ರು ವಾಪಸ್ ಕರೆಯಕ ಹೋಗಂಗಿಲ್ಲ. ಅದ್ರಾಗ ನೀವು ಅವತ್ತು ಹೋಳಿಗೆ ಮಾಡಕ್ ಬರ್ತಾನಂತೇಳಿ ಬಂದೇ ಇಲ್ಲಲ್ಲ, ಅದಕ್ಕೆ ಸುಮ್ಮನೆ ಯಾಕೆ ಬಿಡು ನಾವ ಹಾಕೊಂಡ್ರಾಯ್ತು ಅಂತೇಳಿ ಅತ್ತಿ ಹಾಕತ್ತಿದ್ರು. ಹೆಂಗೋ ನಮ್ಮ ಮಮ್ಮಿ ಬಂದಿದ್ರಲ್ಲ, ಅವರು ಅವರು ಸೇರಿ ಹಾಕಿದ್ರಕ್ಕ. ಅದಕ್ಕೆ ಯಾಕೆ ಬೇಜಾರಕ್ಕ, ನಾಳೆ ಹಾಕ್ತೋ ನಾಳೆ ಬಾ, ನಾಳೆ ಹಾಕು ಅಂತ ನೋಡೋಣ ಎಷ್ಟು ಜಲ್ದಿ ಬರ್ತೀಯ ಅಂತೇಳಿ. ಹೌದು ನೋಡ ಸಸಿಯ, ಹಿಂಗೆ ಹೇಳ್ಬೇಕಾಕಿಗೆ. ಹ್ಞೂ ಮತ್ತೆ ನೋಡು, ನಾಳೆ ಬರ್ತಿಲ್ಲ ನಾನು ನೋಡ್ತೇನೆ. ಹಾ ನಾಳೆ ಹಾಕ್ತವ, ಬೆಳಿಗ್ಗೆ ಬಾ ನೋಡ್ ನಂಗಾರ, ನಮ್ಗಿಂತ ಮುಂಚೆ ಬಂದು ಕುಂದ್ರು ಇಲ್ಲಿ, ಗೊತ್ತಾಗ್ತದ ನಿನಗ. ಅವಾಗ ನಾವು ಹೌದು ಆಯ್ತು ಹೇಳಿ ಟೈಮ್ ಬರ್ತಾ ಅಂತ ಅನ್ಕೋತಾವ್. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವ್ರಿಗೆಲ್ಲರಿಗೂ thank you so much. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ, ನಾನು ಬಿಡೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ಈ ಮಧುನ ಕ್ಯಾರೆಕ್ಟರ್ನ ತೋರಿಸಿ ಅಂತ ಹೇಳಿದ್ರು. ಹೌದು, ಸ್ವಲ್ಪ ದಿನ ಇವಾಗ ಮೀನನ್ ಕ್ಯಾರೆಕ್ಟರ್ ಬರುತ್ತೆ. ಸೊ ಇದು ಮೀನನ್ನ ಒಂದು ಸೀರಿಯಲ್ ಆಗಿರೋದ್ರಿಂದ ಅವರು ಸೈಡ್ ಪಾತ್ರದಲ್ಲಿ ಇರ್ತಾರೆ ಅಷ್ಟೇ. ಸೊ ಹಾಗಾಗಿ ಅವ್ರನ್ನ ತೋರಿಸ್ತೀನಿ, ಸ್ವಲ್ಪ ದಿನ ಬೇಕು. ಇವಾಗ ಇಲ್ಲಿದಾದ್ಮೇಲೆ ನೆಕ್ಸ್ಟ್ ನಾನು ನೀವು ಹೇಳಿರೋದಕ್ಕಾಗಿ ನೆಕ್ಸ್ಟ್ ವಿಡಿಯೋ ಅದೇ ಮಾಡಿ ಹಾಕ್ತೀನಿ. ಮಧುನ್ ಜೀವನ ಯಾವ ರೀತಿ ಇದೆ, ಹೇಗಿದ್ದಾಳೆ ಅನ್ನೋದನ್ನ ನಿಮಗೆ ನಾನು ವಿಡಿಯೋ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಸರಿನಾ ಸಿಸ್ಟರ್? ಅತ್ತೆ, ಶರ್ಬತ್ತದ ಏನಾರ ಮಾಡ್ಕೊಂಬರ್ಲ್ರಿ?
ಬೇಡ ಬೇಡ, ಈಗ ಎಲ್ಲಿ ಶರ್ಬತ್ತ ಬೇಡ. ಸ್ವಲ್ಪ ಹಿಟ್ಕ ನಾದಿಡ್ಬೇಕು ನೋಡಿ, ಮೈದಾ ಹಿಟ್ಟು ಸ್ವಲ್ಪ ಚಿರೋಟಿ ರವ ನಾದಿಟ್ರೆ ಸೌಂತಿ ಬೀಜ ಕಟ್ಯಾಕ ಚಲೋ ಆಗ್ತತಿ. ಇನ್ನು ಮ್ಯಾಗ ಸೌಂತಿ ಬೀಜ ಕಟ್ಟಿದ್ರ ನಾಳೆ ನಿನ್ ಡೆಲಿವರಿ ಆದ್ಮೇಲೆ ಸೌಂತಿ ಬೀಜದ ಉಪ್ಪಿಟ್ಟ, ಸೌಂತಿ ಬೀಜದ ಹುಗ್ಗಿ ಇವೆಲ್ಲ ತಿನ್ನಾಕ ಚಲೋ ಆಕತಿ. ಹೀಟ್ ಐಟಮ್ ಅಂದ್ರೆ ಜಾಸ್ತಿ ತಿಂತಿಯಲ್ಲ ನೀನು, ಉಪ್ಪಿಟ್ಟ ಚಪಾತಿ ಇವೆಲ್ಲ ಹೀಟ್ ಆಕವ. ಅದಕ್ಕಾಗಿ ಇವನ್ನ ಸ್ವಲ್ಪ ಕಟ್ಟಿದ್ರ ನಾವು ಸೌಂತಿ ಬೀಜ ಆಟ ಮಾಡ್ಕೊಂಡ್ರ ನಿನಗೆ ತಿನ್ನಾಕ ಚಲೋ ಆಕತಿವ ಅದಕ್ಕೆ. ಯವ್ವ, ನಮ್ಮ ಬೀಗರು ನೋಡ್ರಿ, ನಮ್ಮ ಮಗಳ ಮ್ಯಾಗ ಎಷ್ಟು ಕಾಳಜಿ ಅದಾರ. ಮಗಳು ಹಂಗ ನೋಡ್ಕೋತಾರ ಆಕಿನ. ನಾವು ಎಷ್ಟು ಚಲೋ ನೋಡ್ಕೋತಿದ್ವೋ ಇಲ್ಲ, ಆದ್ರೆ ಅವ್ರು ಮಾತ್ರ ಅಷ್ಟು ಚಲೋ ನೋಡ್ಕೋತಾರ ಆಕಿನ. ಅದಕ್ಕೆ ಆಕಿಗೆ ನಮ್ಮ ತವ್ರ ಮನೆಗೆ ಬರ್ಬೇಕಂತ ಅನ್ಸಂಗೇ ಇಲ್ಲ. ನಾವು ನೋಡಿದ್ರ ಮೀನಾ ಹೆಂಗದಾಳು, ಮೀನಾ ಹೆಂಗದಾಳು ಅಂತಿರ್ತೇವಿ. ಯಾಕೆ ಗೊತ್ತಾಗತ್ತ ನಮ್ಮ ಮೀನಾ ಇಷ್ಟು ಚಲೋ ಇರೋದಕ್ಕೆ ತವ್ರ ಮನೆ ನೆನಪ ಜಾಸ್ತಿ ಬರಂಗೇ ಇಲ್ಲ ಆಕಿಗೆ. ಆದ್ರೂ ಕಮಲಕ್ಕ ಅವ್ರ ಭಾಳ ಚಲೋ ನೋಡ್ಕೋತಾರ್ರಿ ನನ್ನ ಮಗಳನ್ನ. ಎಂಥ ಮನೆ ಕೊಟ್ಟೆ ಅಂತೇಳಿ ಖುಷಿ ಆಗತತ್ ನೋಡ್ರಿ ನನಗರ. ಅಯ್ಯೋ ಹೌದ್ರಿ, ಭಾಳ ಚಲೋ ಅದಾಳ್ರಿ ಕಮಲಕ್ಕ. ಮಾತಾಡಿದ್ರ ಹೆಂಗ ಇರ್ವಾಳಕಂತ, ಆದ್ರ ಮೀನಾನ್ ಜೊತೆ ಅಂತರೂ ಬಂಗಾರದಂಗ ನೋಡ್ಕೋತಾಳ್ರಿ. ನಾವು ನೋಡಿದವಲ್ಲ, ಅಷ್ಟು ಚಲೋ ನೋಡ್ಕೋತಾಳ್ರಿ. ಆ ಕೇಳಿದಕ್ಕೆ ಯಾವ್ದಕ್ಕೂ ಇಲ್ಲ ಅನ್ನಂಗಿಲ್ಲ, ಕೇಳಿದ್ರೆ ಮಾಡಿ ಕೊಡ್ತಾಳು, ಮತ್ತೆಲ್ಲ ಮಾಡ್ತಾಳು. ಚಲೋ ಅದಾರ ಇಬ್ರು ಅತ್ತಿ ಸಸಿ, ಹೊಂದಾಣಿಕೆ ಅಂತ ಚಲೋ ಅದಾರ ಬಿಡ್ರಿ. ಆಕಿಗೆ ಅಂತ ಅತ್ತಿ ಸಿಗಾಕ ಆಕಿ ಪುಣ್ಯ ಮಾಡ್ಯಾಳ, ಆಕಿಗೆ ಅಂತ ಸಸಿ ಸಿಗಾಕ ಆಕಿ ಪುಣ್ಯ ಮಾಡ್ಯಾಳ. ಇಬ್ರು ಸರಿಯಾಗಿ ಜೋಡಿ ಆಗ್ಯಾರ. <laughs> ಹೌದ್ ನೋಡ್ರಿ ಅಕ್ಕಾರ, ನೀವು ಹೇಳೋದು ಕರೆಕ್ಟ್ ಐತ್ರಿ. ಕುಂದ್ರ ಬರ್ರಿ, ಯಾಕೆ ನಿಂತ ಇದ್ರಲ್ಲ, ಕುಂದ್ರಿ. ಬಾರ ಗಿರ್ಜಿ, ಅಲ್ಲೇ ಮಾತಾಡ್ಕೊಂತ ನಿಂತಿಲ್ಲ, ಬಾ ಕುಂದ್ರ ಬಾ. ನೋಡುವ ಒಂದ್ ಶಾಣ್ಗಿ ತಿಂದು ಹೆಂಗಾಗೈತೆ ಅಂತ ಹೇಳಿ. ಅಲ್ಲ ಹಾಕುದ್ರ ಈಗ ಹಾಕತ್ತಿದಿ, ಇಷ್ಟು ಜಲ್ದಿ ಒಣಗಿಬಿಟ್ವೇನು ಶಾಣ್ಗಿ? ಅಯ್ಯಯ್ಯ, ಟೇಸ್ಟ್ ಎಲ್ಲ ನೋಡ್ಬಾಲೆ ಹೆಂಗಯ್ಯ ಅಂತೇಳಿ ಸ್ವಲ್ಪ ಒಂದು ತಿಂದು ನೋಡಿ ನೀನು, ಹಂಗ ಗೊತ್ತಾಕತ್ತಿ ನಂಗೆ. ಅಯ್ಯಯ್ಯೋ, ನಮ್ಮ ಕಮಲಕ್ಕ ಏನು ಮಸ್ತ್ ಮಾಡ್ತಾಳವ ಶಾಣ್ಗಿ, ಬಾಯಾಗ ಹಂಗ ಕರಗ್ಬೇಕು ನೋಡು, ಹಂಗಾಗ್ಯ ನೋಡು. ಯವ್ವ, ನೀ ಮಾಡಿದ ಯಾವಾಗ ಚಲೋ ಆಗುದಿಲ್ಲ ಹೇಳು. ಹಂಗ ತಿಂದ್ರೆ ಸಾಕು, ಹಂಗ ತಿನ್ಬೇಕು ತಿನ್ಬೇಕು ಅನಿಸ್ತಾ, ಅಷ್ಟು ಚಲೋ ಮಾಡ್ತೀನಿ ಅಡ್ಗಿ. ನೀ ಅಂದ್ರೆ ನಿನ್ನ ಸೊಸಿ ಅಂತೂ ಇನ್ನೂ ಚಲೋ ಮಾಡ್ತಾಳ. ಮತ್ತ ಇಬ್ರು ಅತ್ತಿ ಸೊಸಿ ಅಡ್ಗಿ ಮಾಡೋದ್ರಾಗ, ಪ್ರತಿಯೊಂದು ಅಡ್ಗಿ ಮಾಡೋದ್ರಾಗ ನಿಮ್ಮನ್ನ ಯಾರು ಮೀರ್ಸಿದಾರ ಇಲ್ಲ ಬಿಡು. ಥೋ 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 ಥೋ, ಹಾಳಾದ ಕಾಯಿ ಇವತ್ತು ಯಾಕೆ ಬಂದಿಲ್ಲೋ ಅಂತ ಅನ್ಕೊನಿ ಚಾಲೂ ಮಾಡಿದ್ರು ನೋಡಿ ಇವು. ಅಯ್ಯಯ್ಯ ಅಯ್ಯ, ಉತ್ತರ ಅಜ್ಜಡಗ್ಲಿ, ನಡಿ ಆ ಕಡೆ. ಶು ಶು ಶು. ಮೀನಾ, ನೀ ಈ ಕಡೆ ಬಾ ಯವ್ವ, ಅದು ಅಲ್ಲಿ ನಿನ್ ತಲೆ ಮೇಲೆ ಹಾರಿದಂಗ ಆಗತೈತಿ, ಈ ಕಡೆ ಬಾ ನೀನು, ಕುಕ್ಕಬಾರ್ದು ಅದೆಲ್ಲ. ಸರಿ ರೀ ಅತ್ತಿ. ಅಯ್ಯೋ ಅತ್ತಿ, ಇನ್ನೊಂದು ಬಂತ್ರಿ ಅಲ್ಲೇ ಅತ್ತಿ. ಮಸ್ತ್ ಮಾಡಿ ಇಲ್ಲ ಕಮಲಕ್ಕ, ಭಾರಿ ಆಗ್ಯ ನೋಡುವ, ಭಾರಿ ಆಗ್ಯ ಬಿಡು ಟೇಸ್ಟ್. ಹಸಿವನ ಎಷ್ಟ್ ಚಲೋ ಆಗತ್ತಾವು, ಇನ್ ಎಣ್ಣೆ ಖಾರ ತಿಂದ್ರೆ ಇನ್ನೂ ಎಷ್ಟ್ ಮಸ್ತ್ ಆತಾವೇನು. ಈ ಕಾಯಿ ಮನ್ನಾಗ ಅಡಗ್ಲಿ ಏನ್ ಮನ ಹಾಕಿರಿ ಹಿಂಗ ನೋಡಬಾ ಇವು. ಒಂಥರ ಅಜ್ಜಡಗ್ಲಿ ಇವು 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 ನೋಡಿ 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 ನನಗೆ ಸಾಕಾಗೈತೆ ನೋಡು. ಸಿಟ್ಯಾಗ ಹುಡ್ಕಿರ ಒಂದು ಕಾಯಿ ಸಿಗುಲ್ಲ, ಹಳ್ಳ್ಯಾಗ ಏನಾರ ಹಾರ ಹಾಕು ಹೊಡ್ದ ಸಾಕು. ಜೋಳ ಹಾಕು, ಅಕ್ಕಿ ಹಾಕು, ಗೋಧಿ ಹಾಕು, ಶಾಡಿಗೆ ಹಾಕು, ಒಂದ್ ಏನ ಹಾಕ ಯವ್ವ ನೀನು, ಓಡಿ ಓಡಿ ಬಂದ್ಬಿಡ್ತಾವ. ಎಲ್ಲಿರ್ತಾವನು ವಾಸನೆ ಕಂಡು ಹಿಡ್ಕೊಂಡು ಬಂದ್ಬಿಡ್ತಾವ ಆ ಕಡೆ. ಹಿತ್ತಲ ಮುಸ್ರಿ ನೀರ್ ಹಿಡ್ದಂಗ ಆಗ್ಬಿಟ್ಟತಿ. ಬಾಗಲ್ಕ ನಿನ್ನೆ ಹಿತ್ತಲ ಮುಸ್ರಿ ನೀರಿಟ್ಟನು, ಮುಸ್ರಿ ತೆಗೆದ ಕಾಸ ಏನ್ ತಡಾನಿಲ್ಲ ಬಂದ್ ನಾಲ್ಕು ಕಾಯಿ ಕುಂತ್ ಬಿಟ್ಟಾವ. ಮತ್ತೆ ಇನ್ನೊಂದ್ ಸ್ವಲ್ಪ ಆಗಿದ್ರ ಒಳಗ ಬಂದ್ಬಿಡ್ತೈತೆ ಯವ್ವ. ಅದಕ್ಕ ಮತ್ತೆ ಹೊಡೆದ ಅದ್ರ ಮ್ಯಾಲ ಮತ್ತೆ ಮುಸ್ರಿ ಆ ಕಡೆ ಹೋಗಿ ಮತ್ತೆ ನನಗಿಟ್ಟು ಬನ್ನಿ ಆ ಕಡೆ ಹೋಗಿ.
ಶು ಶು ಶು, ಹೇ ಹೇ, ಇಲ್ಲೇ ಬರ್ತದ ನೋಡ್ದ. ಹೇ ಶು ಹೇ ಶು ಶು, ಕಡೆಗ ನಡಿ. ಅಯ್ಯ ಬೀಗ್ರ, ಯಾಕ ಹೋಗಂಗಿಲ್ಲ ಅಂತ ಅನ್ಸತ್ತೀವ. ಏನ್ ಮಾಡೋದು ಈಗ? ಅವಕ್ಕೆ ನೀರದು ಬೇಕಾಗ್ಯಾವೇನ? ಮತ್ತೆ ಇವ ಹಪ್ಪಳಕ್ಕ ಬಂದಾವ ಏನ ಯಾರಿಗೆ ಗೊತ್ತಾವು. ನೀರ್ ಇಟ್ಟೋರು ಬೀಗ್ರ ಅಲ್ಲಿ ಹಿತ್ತಲಾಗದು, ಆದ್ರೂ ಹಂಗ ಬರ್ತಾ ನೋಡ್ರಿ ಅವು. ಅವಕ್ಕ ತಿನ್ನಾಕ ಬೇಕಾಗ್ಯಾವ ಈಗ, ಅದಕ್ಕ ಬಂದಾವ ಇಲ್ಲಿ. ಅಯ್ಯ ಇವತ್ರ ಶು ಶು ಶು, ಹೋಯ್ತು ಬಿಡ. ಅದೇ ನಾನು ಸುಮ್ಮನೆ ಕುಂತದ್ ಬಿಡ್ರ ಆ ಕಡೆ. ಊಟಕ್ಕೆ ಕುಂತ ಕುಂತ ನೋಡ್ರಿ ಎಲ್ಲಾರು ಇಲ್ಲಿ. ಹಾಯ್ ಮೀನಕ್ಕ, ಹೆಂಗದಿ? ಆರಾಮದಿ? ಹೈ ಸಂಗೀತ, ನೀನು? ಹಾ, ಆರಾಮದ. ನೀನು? ನಾನು ಆರಾಮದನಕ್ಕ. ಏನಕ್ಕ ನೀನು ವಿಕ್ಕಿ ಬಂದಿರೋದು ನನಗೆ ಹೇಳೇ ಇಲ್ಲ. ಅಯ್ಯಯ್ಯ, ಅವ್ರ ತಮ್ಮ ಬಂದ್ರೆ ನಿನಗೆ ಕೇಳ್ಬೇಕಾ? ಅಯ್ಯೋ ಯವ್ವ, ಅವ್ನು ನನ್ನ ಕ್ಲಾಸ್ಮೇಟ್ ಬೇ. ನನ್ನ ಕ್ಲಾಸ್ಮೇಟ್ ಇಬ್ರು ಒಂದೇ ಕ್ಲಾಸ್ನಾಗ ಇರ್ತೇವೆ ನಾವು. ಅರ್ಥ ಮಾಡ್ಕೊ, ಅದಕ್ಕೆ ಕೇಳತ್ತೀನಿ ನಾನು. ಈಗ ನನಗೂ ಹಾಲಿಡೇ ಕೊಟ್ಟತ್ತಲ್ಲ, ನಾನು ಮನ್ಯಾಗ ಕುಂತನಲ್ಲ, ಅದಕ್ಕೆ ಅವನು ಮನ್ಯಾಗ ಅದಾನ ನಾನು ಅನ್ಕೊನಿ. ಆದ್ರೆ ಅವ್ನು ನೋಡ್ರಿ ಅವ್ರ ಅಕ್ಕಗಳ ಮನೆಗೆ ಬಂದಾನ 15 ದಿನ, ನನಗೆ ಹೇಳೇ ಇಲ್ಲ. ಇಬ್ರು ಒಂದೇ ಕ್ಲಾಸ್ನಾಗ ಇಬ್ರು ನಾವು ಫಸ್ಟ್ ರ್ಯಾಂಕ್ ಬಂದ ಗೊತ್ತೈತಿ. ಅವ್ನು ಫಸ್ಟ್ ಬಂದಾನ, ನಾನು ಸೆಕೆಂಡ್ ಬಂದೀನಿ. ನೀನು ಹೋಗಿ ಹೋಗಿ ಅವನ ಜೊತೆ ಸೇರಿದ್ಕ ನಾನು ಸೆಕೆಂಡ್ ಆದ್ರೂ ಬನ್ನಿ, ಇಲ್ಲ ಅಂದಿದ್ರೆ ನಾನು ಬರ್ತಿರ್ಕಿನೇ, ಜಸ್ಟ್ ಪಾಸ್ ಆಗ್ತಿದ್ದೇನು. ಅಯ್ಯಯ್ಯ, ಹೌದನ ಮೀನಕ್ಕ? ಹಂಗಾರ ವಿಕ್ರಮ್ ಅಂದ್ರೆ ನಿನ್ ತಮ್ಮನ? ಫಸ್ಟ್ ರ್ಯಾಂಕ್ ಬಂದನ್ಲ. ಅಯ್ಯ, ಸ್ವೀಟ್ ಕೊಡಂಗಿಲ್ಲ ನಂಗಾರ? ಮೀನಕ್ಕ, ಕರಿ ನಿನ್ ತಮ್ಮನ, ಸ್ವೀಟ್ ಎಲ್ಲ ಐತಿ, ನಾವು ಕೇಳೋಣ. ಅಯ್ಯೋ ಅಕ್ಕ, ಗಿರ್ಜಕ್ಕ, ಕರಿತಿದ್ನಿ. ಅವ್ನ ಅವ್ರ ಬಾವನ್ ಜೊತೆ ಸ್ವಲ್ಪ ಹೊರಗೆ ಹೋಗ್ಯಾನ್ರಿ. ಅವ್ರ ಬಾವಾಗ ಖುಷಿಯಾಗಿ ಅವ್ನು ಫಸ್ಟ್ ರ್ಯಾಂಕ್ ಬಂದಾನಂತೆ ಖುಷಿಯಾಗಿ ಅವಂಗ ಪಾರ್ಟಿ ಕೊಡ್ಸಕ್ಕೆ ಅವ್ರ ಕರ್ಕೊಂಡು ಹೋಗ್ಯಾರ. ಅವ್ನು ಪಾರ್ಟಿ ಕೊಡ್ಸೋದು, ಅವ್ರಿಗೆ ಪಾರ್ಟಿ ಕೊಡ್ಸೋದು ಹೋಗಿ ಅವರು ಅವನಿಗೆ ಪಾರ್ಟಿ ಕೊಡ್ಸತ್ತಾರ್ರಿ. ಅವ್ನಿಗೆ ಏನು ಬೇಕಾದನ್ನ ಕೊಡ್ಸ್ಕೊಂಬರಕ್ಕೆ ಹೋಗಿದಾರ್ರಿ. ಯಾವ ಕಾಲೇಜಿಗೆ ಅಡ್ಮಿಷನ್ ಮಾಡ್ತಿದೀಯ ಅಂತೆಲ್ಲ ಕೇಳಿದ್ರು. ನೋಡು ಏನು ಮಾಡ್ತಿದ್ದಿ ಅಂತೆಲ್ಲ ಅವರೇ ಐಡಿಯಾ ಕೊಟ್ಟು ಹಂಗೆ ಹಿಂಗೆಲ್ಲ ಹೇಳಾಕತ್ತಿದ್ರಿ. ಅದಕ್ಕೆ ನೋಡ್ಕೊಂಬರೋಣ ಹಂಗೆ, ನಿನ್ಗೆ ಏನಾದರೂ ತಗೋಬಾ, ನಾನು ನಿನಗೆ ಕೊಡಿಸ್ತೀನಿ, ಫಸ್ಟ್ ರ್ಯಾಂಕ್ ಬಂದ್ರು ಖುಷಿಗೆ ನಾನು ನಿಂಗೆ ಏನಾದರೂ ಕೊಡಿಸ್ಬೇಕಂತ ಅನ್ಕೊಂಡಿನಿ ಅಂತ ಕರ್ಕೊಂಡು ಹೋಗ್ಯಾರ್ರಿ. ಅಯ್ಯೋ ಹೌದಾ ಅಕ್ಕ? ಹಾಗಾದ್ರೆ ವಿಕ್ಕಿ ಮನೆಯಲ್ಲಿ ಇಲ್ವಾ? ಇಲ್ಲ ಸಂಗೀತ, ಅವ್ನು ಬಂದ್ಮೇಲೆ ನಾನು ಹೇಳ್ತೀನಿ, ಅವಾಗ ನಿಂಗೆ ಬಾ. ಬೇಕಿದ್ರೆ ಇಲ್ಲೇ ಇರು, ಅವ್ನು ಬರ್ತಾನೆ, ಇವಾಗ ಬರ್ತಾನೆ, ಇಲ್ಲೇ ಇರು, ಆಮೇಲೆ ಅವನ ಜೊತೆ ಮಾತಾಡಿ ಹೋಗುವಂತೆ. ಸರಿ ಅಕ್ಕ. ವಿಕ್ಕಿನ ನೋಡ್ಬೇಕು ಅಂತ ಅಮ್ಮ ಅವ್ರ ತಮ್ಮ ಬಂದಿದ್ದಾರೆ ಅಂದ ತಕ್ಷಣ ಅಲ್ಲಿಂದ ಇಲ್ಲಿವರೆಗೂ ಓಡೋಡ್ ಬಂದೆ. ಆದ್ರೆ ಇಲ್ಲಿ ಬಂದ್ರೆ ವಿಕ್ಕಿನೇ ಇಲ್ಲ. ವಿಕ್ಕಿ ನೋಡು, ನನಗೊಂದು ಫೋನ್ ಕೂಡ ಮಾಡಿ ಹೇಳಿಲ್ಲ ಬರ್ತೀನಿ ಅಂತ ಹೇಳಿ. ಮಾಡ್ತೀನಿ ಅವನಿಗೆ. ಅಯ್ಯೋ, ವಿಕ್ಕಿ ಇವ್ರ ತಮ್ಮ ಅಂತ ನನಗೆ ಗೊತ್ತು, ಆದ್ರೆ ನಾನು ಇದೇ ಊರವಳಂತ ಅವನಿಗೆ ಗೊತ್ತಿಲ್ವಲ್ಲ. ಶಿ, ನಾನೆಂತ ದಡ್ಡಿ ನೋಡು. ಅಯ್ಯೋ ಅಯ್ಯೋ ಅತ್ತಿರಿ, ಅದು ಶಾಣ್ಗಿ ತಿನ್ನೋದತ್ರಿ ಅತ್ತಿ, ಅತ್ತಿ ಶಾಣ್ಗಿ ತಿನ್ನೋದತ್ರಿ, ಹೊಡೀರಿ ಅತ್ತಿ ಅದು. ಶು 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 ಶು, ನಾನು ಹೆಜ್ಜಡಗ್ಲಿ ಏನು ಬಂತ ಹೆಚ್ಚಾಗಲಿ ನಮ್ದು. ಶಾಣ್ಗಿ ತಿನ್ನತ್ತಿದ್ಯೋ ಕಾಗಿ, ನಡಿ ಆ ಕಡೆ, ಎಲ್ಲದ ಹೋಗ ಕಡೆ. ಅಲ್ಲೇ ಹಿತ್ತಲಾಗ ನೀರ ಅಕ್ಕಿ ಎಲ್ಲ ಹಾಕ್ಯಾನ, ಹೋಗಿ ಕುಡಿದು ತಿನ್ನೋಗ. ಅದು ಬಿಟ್ಟು ಇಲ್ಲೇ ಮುಂದೆ ಬಂದು ಇವನ ಇದನ್ನ ಮಾಡ್ತಿದ್ಯಲ್ಲ ನೀನು. ನಡಿ ಆ ಕಡೆ ನಡಿ. ಶು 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 ಶು.
ಯವ್ವ, ಈ ಕಾಗಿ ಸಲುವಾಗಿ ಸಾಕ್ ಸಾಕಾಕತ್ ನೋಡು. ಯಾಕ, ಅದಕ್ಕೆ ಏನ್ ಮಾಡ್ಬೇಕು? ಅದ್ರ ಮ್ಯಾಗ ಒಂದ್ ತಳ್ಳಂದ್ ಅರ್ಬಿರ ಹಚ್ಚಿ ಬಿಡ್ಬೇಕು ನೋಡು. ಹಚ್ಚಿರ ಏನಾಕತಿ? ಅವು ತಿನ್ನಾಕ ಬರಂಗಿಲ್ಲ, ಅದು ವಾಸನೆನು ಹೊರಗೆ ಹೋಗಂಗಿಲ್ಲಲ್ಲ, ನಡೀತದ ನೋಡು. ಹಂಗ ಮಾಡ್ಬೇಕು ನೋಡು. ಸುತ್ತ ಕಡೆ ಕಲ್ಲು ಇಟ್ಬಿಡುದು. ಹೆಂಗ್ ತಿನ್ನಾಕ ಬರ್ತೈತಿ? ತಿನ್ನಾಕ ಬರಲ್ಲ ನೋಡು. ಹೌದಲ್ಲ ಗಿರ್ಜಿ, ನೀ ಹೇಳಿದ್ದು ಕರೆಣನ ಐತ್ ನೋಡು. ಆಗ ಹೇಳಕ್ ಏನಾಗಿತ್ತು ನನಗ? ಹಾ ನೋಡು, ಕಾಯಿ ಬಂದ್ ಆ ಕಡೆ ಒಂದ್ ಎರಡು ತಿಂದು ಹೋಗ್ತದ. ಆಗ ಹೇಳಿದ್ದೆ ಅಂದ್ರ, ಇಷ್ಟೊತ್ತಿಗೆ ಹಚ್ಚಿದ್ದೆ ಅಂದ್ರ ಎಲ್ಲ ಕಾಗಿ ಕಡೆ ಬರ್ತಿತ್ತಿಲ್ಲ ಅವು. ಹಿತ್ತಲ್ಲ ನೋಡು, ಅಕ್ಕಿ ಹಾಕೇನು, ನೀರ್ ಹಾಕೇನು, ಸ್ವಲ್ಪ ಜೋಳ ಹಾಕೇನು, ತಿನ್ಲಿ ಅಂತ ಹೇಳಿ ಅವು ಕಾಗಿ ಬಂದಂತ ತಿನ್ಸ. ಮತ್ತೆ ಇಲ್ಲೇ ಬರ್ತಾವ ನೋಡಿ ಹಾಳಾತು ಕಾಗಿ. ಇರ್ಲಿ ಬಿಡ್ರಿ ಆ ಕಡೆ, ಮತ್ತೆ ಏನ್ ಮಾಡೋದಿನ? ತಿಂದ್ರೆ ತಿನ್ವಲ್ಲ, ಒಂದ್ ಎರಡು ತೆಗೆದು ಹೋಗಿರಿ ಆ ಕಡೆ. ಅದ್ರ ಮ್ಯಾಲೆ ಈಗ ಬೇಕಿದ್ರೆ ಹಾಸಿ ಹಚ್ಚಕ್ ಬರ್ತೈತ್ರಿ. ಹೋಗ್ ಮೀನಾ, ಒಂದ್ ತಗೊಂಬರೋಗ್ಯಾವ. ಸರಿ ಅಮ್ಮ, ಹೋಗಿ ಬರ್ತೀನಿ. ಅಕ್ಕನ ಕೇಳಬೇಕು. ಇವಾಗ ಈ ಕಡೆ ಬರ್ತಾಳೆ ಅಕ್ಕ, ನಾನು ಕೇಳ್ತೀನಿ, ವಿಕ್ಕಿ ಜೊತೆ ನಾನು ಹೊರಗಡೆ ಹೋಗ್ಬೇಕು ಅಂತ ಹೇಳಿ. ಅಕ್ಕ ಏನಂತಾಳೋ ಏನೋ. ಅಲ್ಲ, ವಿಕ್ಕಿ ಬಂದ ತಕ್ಷಣ ಇವಳೇನು ಓಡಿ ಬಂದಿದ್ದಾಳಲ್ಲ ಅಂತಂದ್ರೆ ಏನ್ ಮಾಡ್ಲಿ? ಅಕ್ಕ ಅನ್ನಲ್ಲ ಆ ರೀತಿ. ಆದ್ರೆ ಎಷ್ಟೇ ಮಾಡಿದ್ರು ಅವ್ರ ತಮ್ಮ ಅಲ್ವಾ? ಅದಕ್ಕೆ ಏನಾದ್ರು ಅಂದ್ರೆ ಏನ್ ಮಾಡ್ಲಿ? ಕೇಳಲ್ಲ ಬೇಡವಾ? ಅಯ್ಯೋ, ಏನ್ ಮಾಡ್ಬೇಕು ಅಂತ ನಂಗಂತೂ ಗೊತ್ತೇ ಆಗ್ತಾ ಇಲ್ಲ. ಯವ್ವ ಕಮಲಕ್ಕ, ಯಾಕೋ ತಲಿ ಒಂದು ಭಾಳ ಸಾತ್ ನೋಡಿವ. ಏನು ಮಾಡ್ಬೇಕೇನು? ನಮ್ಮ ಈ ಇದಕ್ಕ ಸಂಗೀತಿಗೆ ಸ್ವಲ್ಪ ಹಿಚ್ಚಕ ಯವ್ವ, ಒಂದಿಟ್ಟು ಜಂಡು ಬಾಮ್ ಹಚ್ಚ ಅಂದ್ರ ಹಚ್ಚಾಳ ಏನಕ್ಕೆ? ಅಯ್ಯಯ್ಯ, ಈಗೇನ ಒಂದೀಟು ಏನು ಹೇಳಿದೆಲ್ಲ ಏನು ಕೆಲಸ ಮಾಡಂಗಿಲ್ಲ ಯವ್ವ. ಒಂದಿಟ್ಟು ಅನ್ನ ಮಾಡಂಗಿಲ್ಲ. ಒಂದ್ ನೋಡಿಲ್ಲ ಮುಸ್ರಿ ಹೆಂಗ್ ಬಿದ್ದಿರ್ತಾ ಮನ್ಯಾನೆ ಬಂದಾಗದು. ಮುಸ್ರಿ ತಿಕ್ಕಂಗಿಲ್ಲ, ಏನೇನೋ ಬರಲ್ಲ ಇದಕ್ಕ. ನಾಳೆ ಮದ್ವಿ ಮಾಡಿ ಕೊಟ್ಟ ಮ್ಯಾಲ ಗೊತ್ತಾಕೈ ಗಂಡ ಮನಿಗೆ ಹೋದ್ರ. ನೋಡು, ಮೀನಾ ಎಲ್ಲ ತವ್ರ ಮನ್ಯಾಗ ರವ್ವ ಎಷ್ಟ್ ಚಂದ ಕಲಿಸಿ ಕಳ್ಸ್ಯಾಳು. ಇದು ಬರುದಿಲ್ಲ ನಂಗೆ ಆಕಿಗೆ. ಎಲ್ಲ ಮಾಡ್ತಾಳ ಅಚ್ಚುಕಟ್ಟಾಗಿ, ನೀಟಾಗಿ ಎಲ್ಲ ಕೆಲಸ ಆಕಿದ. ಮನಿ ಅಂತೂ ತಳ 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 ಅಂತಿರ್ತದ ನೋಡಿ ಯಾವಾಗ ಹೋದ್ರು, ಅಷ್ಟು ನೀಟ್ ಇಟ್ಕೋತಾ. ಈಕಿ ಒಂದ್ ಅಡಿಗೆ ಮನಿ ಯವ್ವ, ಇನ್ ಕಸ ಹೊಡಿಯೋ ಎಲ್ಲ ಬಾಂಡಿ ತೆಗೆದಿಟ್ಟ, ಬುಟ್ಟಿದೆಲ್ಲ ತೆಗೆದಿಟ್ಟ ಕಸ ಹೊಡಿವ ಅಂದ್ರ ಅವೆಲ್ಲ ಮನಿ ಹಂಗ ಹರಿವಿರ್ತದ ನೋಡುವ ಕಮಲಕ್ಕ. ಈಕಿ ಕಾಲಾಗ ನನಗರ ಸಾಕಾಗೈತ್ ನೋಡ್ವಿ. ಏನ್ ಸಾಲಿ ಕಲಿತಾಳನು, ಓದ್ತನು ಓದ್ತನು ಓದ್ತನ ಅಂತ ಹೇಳಿ ಬರೇ ಬುಕ್ ಹಿಡ್ಕೊಂಡ್ ಕುಂತ ಬಿಡ್ತಾಳ. ನನಗರ ಸಾಕ್ ಸಾಕಾಗಿ ಹೋಗೈತಿ. ಅವ್ ಕಿವುಡನ ಗಂಡನ್ ಮಾಡ್ಕೊಂಡ್ಬಿಟ್ಟನ, ಅದ್ರದ್ ಬೇರೆ ಕಿವಿ ಕೇಳಂಗಿಲ್ಲ ನೋಡು. ಅವನ ಕಾಲಾಗಂತೂ ತಲಿ ನೋವು ಬಂದು ಬಿಟ್ಟತ್ ನನಗರ. ನಿನ್ನಿಂದ ಒದರಿ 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 ತಲಿ ಕೆಟ್ಟೋಗ್ಬಿಟ್ಟತ್ ನೋಡಿ ಅವ್ವ.